ಕೋವಿಡ್ ಟೈಮಲ್ಲಿ work from home ಅಂತ ಇತ್ತು. ಈಗೇನ ಬದಲಾವಣೆ ತಂದ್ಬಿಟ್ಟು assembly from home. ನಾವು ಇದ್ರಲ್ಲಿ ಕೇಳ್ತೀವಿ ಉತ್ತರ, ಅವ್ರು ಉತ್ತರ ಕೊಡ್ಲಿ, ಅದಾದ್ರು ಮಾಡಿ. ಅವ್ರು ಹೇಳ್ತಾರೆ ನೀವು ಮಾತಾಡಿ ನಾವು ಬರ್ಕೋತೀವಿ. ಅದಕ್ಕಲ್ಲ ಸ್ವಾಮಿ, ಅದಕ್ಕೆ ಅವರು ಇದ್ದಾರೆ ಬರ್ಕೊಳಕ್ಕೆ.
ನಾನು
Is it not their duty? Is it not their duty?
See, my honourable friend, I am not arguing merely attendance or a presence of an individual or a few ministers. Everybody should present. That's what made my appeal in the beginning.
ಆಯ್ತಾ, grace period ಎಷ್ಟೇ?
When you walked out, ನೀವು ಹೋದಾಗ ನಾನು ಅದೇ ನಮ್ಮೆಲ್ಲರ ಕರ್ತವ್ಯ, ಮಾನ್ಯ ಸದಸ್ಯರು ಬೇರೆ ಕಲಾಪಗಳನ್ನು ಆಚೆ ಇಟ್ಟು ಎಲ್ಲರೂ ಹಾಜರಾಗಿ ರಾಜ್ಯದ ಸಮಸ್ಯೆಗಳು, ಮಾನ್ಯ ಶಾಸಕರ ಕ್ಷೇತ್ರ ಶಾಸಕ, ನಾನು ಅದನ್ನೇ ನಮ್ಮ ಚೀಫ್ ವಿಪ್ ಅವ್ರಿಗೂ ಹೇಳಿದೆ, ಉಳಿದವ್ರಿಗೂ ಹೇಳಿದ್ದೀನಿ.
15 ನಿಮಿಷ, ಅರ್ಧ ಗಂಟೆ, 45 ನಿಮಿಷ, ಒಂದು ಗಂಟೆ ಆಯ್ತಲ್ರಿ. ಅಲ್ಲ, ನನಗೆ ಹೇಳಿದ್ರೆ ಉಪಯೋಗ, ಬಂದಿರೋರ್ಗೆ ಹೇಳ್ತಾ ಇದ್ದೀರಾ, ಬಂದಿಲ್ಲದೆ ಇರೋರ್ಗೆ ಹೇಳಿ. ಪಾಪ ಅವರು ಹೆಲ್ಪ್ಲೆಸ್ ಬಿಡಿ ಅವರು.
ನಾವು ಮುಂದೆ ಆತರ ಈ ನೀವು ಇಲ್ಲಿದ್ದಾಗೂ ಆಗ್ತಾ ಇತ್ತು, ನಾವು ಬಂದಾಗೂ ಆಗ್ತಿತ್ತು, ಇದು ಆಗ್ಬಾರ್ದು ಅಂತ ಹೇಳಿ ನಾನು ಹೇಳ್ತೇನೆ.
ಅಲ್ಲ, ಏನ್ ಗೊತ್ತಾ ಮಾಧವಪುರೆ, problem ಏನ್ ಗೊತ್ತಾ?
I am not arguing or depending.
Problem ಏನ್ ಗೊತ್ತಾ?
I am Suresh, I am not arguing, I am not neither depending.
Chief whip is helpless, ruling party is hopeless.
ಮಾನ್ಯ ಅಧ್ಯಕ್ಷರೇ, ಈಗ ಮಾಲಲ್ಲಿ ಒಬ್ಬ ರೈತರಿಗೆ ಅವಮಾನ ಮಾಡಿದ್ರು ಅಂತಕ್ಕಂಥ ಘಟನೆ ಚರ್ಚೆ ಆಯ್ತು.
Okay, ಈಗ
ಸರ್, ನಿಮ್ಮ ಪರ್ಮಿಷನ್ ತಗೊಂಡ ಹೋಗಿದಾರ ಅವರೆಲ್ಲ?
ಈಗ ನಮ್ಗೆ ಒಂದ್ ಮಾತು
ನೀವೇನ್ ಟೈಮ್ ಕೊಟ್ಟಿದ್ದೀರಾ ಅವ್ರಿಗೆ?
ಎಲ್ಲ ಮಾತಾಡಿದೆ ನಾನು.
ಸರ್, ಒನ್ ಮಿನಿಟ್, ನಾನು ಹೇಳ್ತೀನಿ.
ಮತ್ ಟೈಮ್ ಕೊಟ್ಟಿದ್ರೆ ಅಡ್ಜರ್ನ್ ಮಾಡ್ಬಿಡಿ ಸದನ, ಅವ್ರು ಬರೋ ತನಕ. ನೀವ ಟೈಮ್ ಕೊಟ್ಟಿದ್ರೆ ಅಡ್ಜರ್ನ್
ಪ್ರತಿಯೊಬ್ಬ
ಆಯ್ತು, ಮಾತಾಡ್ತಿದ್ದಾರೆ ಮಿನಿಸ್ಟರ್.
ಮಾಡ್ಬಿಡಿ. ಅಲ್ಲ ರೀ, ಅಲ್ಲ, ನಮಗೂ
ಮಾನ್ಯ ಅಧ್ಯಕ್ಷರೇ,
ಆ ರೈತರ ಬಗ್ಗೆ ರೈತರ ಬಗ್ಗೆ ಆಸಕ್ತಿ ಇಲ್ವಾ ನಿಮ್ಗೆ?
ಕ್ಲಾರಿಫಿಕೇಶನ್ ಕೊಡಿ. ಅಲ್ಲ, ನಮಗೂ ಕ್ಲಾರಿಫಿಕೇಶನ್ ಕೊಡಿ.
ಅಲ್ಲಿ ರೈತನ ಒಳಗೆ ಬಿಡ್ಲಿಲ್ಲ ಅಂತ ಅದ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಇಲ್ವಾ?
ನೀವು ಇಷ್ಟು ಶಿಸ್ತಿನ ಸದಸ್ಯರು,
ಮಾನ್ಯ ಅಧ್ಯಕ್ಷರೇ, ಮಾನ್ಯ
ಇದೇ ವಿಚಾರ ಬೇಕಾ?
ಶಿಸ್ತಿನ ಅಧ್ಯಕ್ಷರು, ಇವತ್
ಅಧ್ಯಕ್ಷರೇ,
ಆಯ್ತು
ಹಿಂಗ ಆತಂದ್ರೆ ನೀವು ಹೇಳಿದ್ದಕ್ಕಾಗಿರ್ಬೇಕಲ್ಲ ಅದು.
ಆಯ್ತು,
ನಿಮ್ ಪರ್ಮಿಷನ್ ಕೊಟ್ಟಿದ್ರೆ ಮತ್ತೆ ಎಲ್ಲಾರನ್ನೂ ಅಡ್ಜರ್ನ್ ಮಾಡಿ,
ಬೆಲ್ಲದವ್ರೆ, ಮಾನ್ಯ ಅಧ್ಯಕ್ಷರೇ,
ಸಮಾಧಾನ.
ಯಾಕೆ ಸುಮ್ಮನೆ ಇದು ಮಾಡ್ತೀರಿ?
ಏನು ಒಬ್ಬ ಮುಗ್ಧ ರೈತರಿಗೆ only one minute, I don't
ಅಲ್ಲ, ಈಗ ಬೇರೆ ಜನ ಮಾತಾಡಿ ಮತ್ತೆ ಸರ್ಕಾರ ಮತ್ತೆ ಉತ್ತರ ಕೊಡ್ಲಿ.
ಮಂತ್ರಿಗಳು ಬರೆಯೋರು ಮಾತಾಡ್ತಾನೆ ಇರ್ತೀರ, ಎಳಿತಾನೆ ಇರ್ತೀರ.
ಇಲ್ಲ ಇಲ್ಲ, ನಾನು ಹಂಗ್ ಮಾಡಲ್ಲ. ಇಲ್ಲ ಇಲ್ಲ, ನೋ, ನೋ, ನೋ.
ಈಗ ಪ್ರಶ್ನೆ ಇರೋದು ಅದು ಮುಗ್ದೋಯ್ತು.
ಈಗ ಏನು ಒಂದು
ಸ್ಪೀಕರೇ ಒಂದು ಆದೇಶ ಕೊಟ್ಟಾಯ್ತು, ಈಗ ಮಂತ್ರಿಗಳು ಕರೆಸಿ.
ರೈತನಿಗೆ ಮಾಲ್ಗೆ ಹೋಗಕ್ಕೆ ಅವಕಾಶ ಕೊಡದೆ ಅವಮಾನ ಅಂತ ಮಾಡಿದ್ರು ಅಂತ ಏನು ನಾವು ಪತ್ರಿಕೆ ನೋಡಿದ್ವಿ, ಚರ್ಚೆ ಆಯ್ತು.
ಸಭಾಧ್ಯಕ್ಷರೇ.
ಮಾತಾಡ್ತಿದ್ದಾರೆ, ಯಾಕೆ ನಿಲ್ತೀರಿ?
Every individual self respect and dignity is paramount important.
Minister ಮಾತಾಡ್ತಾರೆ, ಕೂತ್ಕೊಳ್ಳಿ ಅಮ್ಮ. ಎಲ್ಲ ಹೆಂಗ್ ಆಗ್ತದೆ ನಿಮ್ಗೆ ಎಲ್ಲ?
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಮತ್ತೆ ಇರಿಯಮ್ಮ.
ಮಿನಿಸ್ಟರ್ ಮಾತಾಡ್ತಾರೆ, ಕೂತ್ಕೊಳ್ಳಿ. ಅದನ್ನಾದ್ರೂ ಕಲೀರಿ ನೀವು.
ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ, ಪ್ರತಿಯೊಬ್ಬ ವ್ಯಕ್ತಿಯ
ಮಿನಿಸ್ಟರ್ ಮಾತ್ರ ಬೇರೆ ಮಾತಾಡಬಾರ್ದು ಅಂತ ಹೇಳಿ ಸ್ವಲ್ಪ ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಮಿನಿಸ್ಟರ್ ಅಲ್ಲಿ ಮಾತಾಡ್ತಿದ್ದಾರೆ, ಎಲ್ಲ ಬುದ್ಧಿವಂತರು ಇರುವವರು, ಬುದ್ಧಿವಂತ ಇಲ್ಲದವ್ರು ಯಾರಿಲ್ಲ. ಆಯ್ತು, ಈಗ ನೀವು ಕೂತ್ಕೊಳ್ಳೋರು ಮಾತಾಡ್ಲಿ.
ಮಾನ್ಯ ಅಧ್ಯಕ್ಷರೇ, ಒಬ್ಬ ಮಾಲ್ನ ಮಾಲೀಕರಾಗ್ಲಿ ಅಥವಾ ಆಡಳಿತ ವ್ಯವಸ್ಥೆ ಆಗ್ಲಿ ಒಬ್ಬ ರೈತರಿಗೆ ಅವಮಾನ ಮಾಡಿದಂಥ ಪ್ರಕರಣ ಒಬ್ಬ ವ್ಯಕ್ತಿಯ ಘನತೆ ಮತ್ತು ಸ್ವಾಭಿಮಾನಕ್ಕೆ ತಂದಂತ ಧಕ್ಕೆ. ಸಂವಿಧಾನದಲ್ಲಿ ಇದಕ್ಕೆ ಅವಕಾಶ ಇಲ್ಲ. ಸಂವಿಧಾನ ಇರೋದೇ dignity and self respect is paramount important. ಆ ಒಂದು ಘನತೆಯನ್ನ, ಸ್ವಾಭಿಮಾನವನ್ನ ಅಪಮಾನ ಮಾಡಿಸಕ್ಕಂಥ ಯಾರೇ ನಡೆದಿದ್ರು ಸರ್ಕಾರ ಸೂಕ್ತವಾದಂಥ ಕ್ರಮ ತಗೊಳುತ್ತೆ.
ಅದು ಸೂಕ್ತ ಏನಂತ ಹೇಳಿದ್ರೆ ಆಗ್ತದೆ. ಈಗ
Will take action.
ಈಗ ಕಂದಕೂರ್.
ಅಧ್ಯಕ್ಷರೇ, ಒಂದ್ ನಿಮಿಷ.
ನಾನು ಇದನ್ನೇ ಹೇಳಿದ್ದು ಅಧ್ಯಕ್ಷರೇ, ಹಿಂಗೆ
ಸನ್ಮಾನ್ಯ ಅಧ್ಯಕ್ಷರೇ,
ಅಲ್ಲಲ್ಲ, ಅಶೋಕ್, ಅಶೋಕ್,
ಮಂತ್ರಿಗಳ
ಒಂದ್ ನಿಮಿಷ ಸರ್.
ಅಶೋಕ್, ಅಶೋಕ್, ವಿರೋಧ ಪಕ್ಷ ನಾಯಕರೇ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಾನು ಹೇಳ್ತೀನಿ, ನಾನು ಹೇಳ್ತೀನಿ, ಮಾತಾಡಿ ಮಾತಾಡಿ.
ಆದೇಶ ಹೇಳ್ರಿ, ಸೂಕ್ತ ಅನ್ನೋದು ಅದು ಪದನೇ ಅಲ್ಲ. ಜೋರಾಗಿ ಮಾತಾಡ್ಬೇಕು, ಜೋರಾಗಿ ಮಾತಾಡ್ಬೇಕು.
ಅಲ್ಲಲ್ಲ, ಒಂದ್ ನಿಮಿಷ. ಏ ಸುರೇಶ, ಒಂದ್ ನಿಮಿಷ ಅದಪ್ಪ. ಅಧ್ಯಕ್ಷರೇ, ಇದನ್ನ ಬಹಳ ಗಂಭೀರವಾಗಿರ್ತಕ್ಕಂಥ ವಿಷಯ ನೀವೇ ಪ್ರಸ್ತಾಪ ಮಾಡಿರಿ. ನಾನು ಸಚಿವರಿಗೆ ವಿನಂತಿ ಮಾಡ್ಕೋತೀನಿ, ಈ ವಿಷಯದಲ್ಲಿ ನೀವು ಈ ತರ ಉತ್ತರ ಕೊಡಕ್ ಹೋಗ್ಬೇಡಿ ದಯವಿಟ್ಟು. ಇಡೀ ರಾಜ್ಯದ ರೈತರಿಗೆ ಆಗಿರ್ತಕ್ಕಂಥ ಅವಮಾನ ದಯವಿಟ್ಟು Sir, ದಯವಿಟ್ಟು.
Self respect and dignity ಅಂದ್ರೆ ಏನು? That is paramount important.
ಅಲ್ಲಲ್ಲ,
ಅದಕ್ಕಿಂತ ಪ್ರಾಮುಖ್ಯವಾಗಿ ನನ್ನ ಘನತೆ, ಸ್ವಾಭಿಮಾನಕ್ಕೆ ಧಕ್ಕೆ ಆಗ್ತಕ್ಕಂಥ ವಿಷಯ ಯಾವ ವಿಷಯ ಜೊತೆಗೂ ಹೋಲಿಕೆ ಮಾಡಕ್ ಆಗೋದಿಲ್ಲ. ಅಂತ ಮಹತ್ತರವಾದಂಥ ವಿಷಯ. Dignity and self respect is paramount important. ಅದಕ್ಕೆ ಧಕ್ಕೆ ಮಾಡ್ತಕ್ಕಂಥ ನಡವಳಿಕೆ, ಆ ರೀತಿಯ ವರ್ತನೆ ಅದು ಖಂಡನೀಯ. ಸರ್ಕಾರ ಏನಾಯ್ತು ಅಂತ ವರದಿ ತರಿಸ್ಕೊಂಡು ಅವ್ರ ವಿರುದ್ಧ ಕ್ರಮ ತಗೊಳ್ತೀವಿ, ತಗೋಬೇಕಲ್ಲ. ಏನ್ ಯಾವಾಯ್ತು ಘಟನೆ ಏನು ಅಂತ ಹೇಳಿ.
ಇವತ್ತೇ ಬಂದ್ ಮಾಡ್ಬೇಕು ಅಧ್ಯಕ್ಷರೇ.
ಅದಕ್ಕೆ ನಾನು ಮಾನ್ಯ ಸರ್ಕಾರಕ್ಕೆ
ರೈತರಿಗೆ ಆದ ಅನ್ಯಾಯನ ಇವತ್ತೇ ಬಂದ್ ಮಾಡ್ಬೇಕು
ಆದ್ ಕೋಲಿವಾರ್ ಅದೆಲ್ಲ ತರಬೇಡಿ ಈಗ.
ವಿನಂತಿಯನ್ನು ಮಾಡ್ಕೋತೀನಿ, ಇದನ್ನು ಬಹಳ ತುರ್ತಾಗಿ ವರದಿ ತರಿಸ್ಕೊಳ್ಳೋದು ಮಾಡೋದು ದಯವಿಟ್ಟು ಡಾಕ್ಟ್ರೇ, ಸಚಿವರೇ, ದಯವಿಟ್ಟು ರೈತರ ಪರವಾಗಿ ಕಳಕಳಿಯಿಂದ ನಾನು ವಿನಂತಿ ಮಾಡ್ತೀನಿ. ನೀವು ಯಾವುದೇ ಸಮಿತಿ ಮಾಡೋದು ಅವಶ್ಯಕತೆ ಇಲ್ಲ, ವರದಿ ತೋರಿಸೋ ಅವಶ್ಯಕತೆ ಇಲ್ಲ. ಇದು ಜಗತ್ ಜಾಹೀರಾಗಿರ್ತಕ್ಕಂಥದ್ದು, ಇದು ಇನ್ನೇನು ತರಿಸೋದು ಅವಶ್ಯಕತೆ ಇಲ್ಲ. ಸರ್ಕಾರ ಆದೇಶ ಮಾಡಿಬಿಡಿ, ಅವನಿಗೆ 7 ದಿನಗಳ ಮಟ್ಟಿಗೆ ವಿದ್ಯುತ್ತನ್ನ ನಾನು ಕಡಿತ ಮಾಡ್ತೇನೆ ಅಂತೇಳಿ 7 ದಿವಸ ವಿದ್ಯುತ್ ಕಡಿತ ಮಾಡಿ ಅಂದ್ರೆ ಇಡೀ ರಾಜ್ಯಕ್ಕೆ ಒಂದು ಮೆಸೇಜ್ ಹೋಗುತ್ತೆ. ದಯವಿಟ್ಟು
ಅಧ್ಯಕ್ಷರೇ.
ಏ ಪ್ಲೇ
ಮಾಡಿ. ಏನ್ ಮಾಡ್ತಾನೆ ನೋಡೋಣ ಅವನು.
ಅಧ್ಯಕ್ಷರೇ,
Koliwad, placard, I should take action against you.
ಹೋಗ್ಲಿ, ಕೋರ್ಟಿಗೆ ಹೋಗ್ತಿದ್ರ ಹೋಗ್ಲಿ ಅವ್ನು, ನೋಡೋಣ.
Placard ಕೆಳಗೆ ಇಟ್ಕೊಳ್ಳಿ, ಸಮಸ್ಯೆ ನಿಮ್ದು.
ಅಧ್ಯಕ್ಷರೇ, ಅಧ್ಯಕ್ಷರೇ, paper ಬಂದಿ ಅಲ್ಲ, ಅದು ಕ್ಷಮೆ ಇರಲಿ ಅಧ್ಯಕ್ಷರೇ.
Why you are getting the placard? Ruling ಪಾರ್ಟಿಯಲ್ಲಿ ಇದ್ದುಕೊಂಡು.
ಪೇಪರ್ ಅಲ್ಲಿ ಬಂದಿದೆ, ಟಿವಿಲಿ ಬಂದಿದೆ, ಇನ್ನೂ ತನಿಖೆ ಮಾಡೋ ಅವಶ್ಯಕತೆ ಇಲ್ಲ. ತತ್ಕ್ಷಣದಿಂದ ಆ ಮಾಲ್ನ, GT ಮಾಲ್ನ ಬಂದ್ ಮಾಡಬೇಕು ಅಂತ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ.
ಓಕೆ, ನೆಕ್ಸ್ಟ್ ಕಂದಕೂರ್.
ಅಧ್ಯಕ್ಷರೇ, ಆ ಮಾಲಿನ ಏನಂತಂದ್ರೆ ಸೆಕ್ಯೂರಿಟಿ ಗಾರ್ಡ್ ಏನಿದೆ, ನಿನ್ನೆ ಸ್ವಲ್ಪ ಮಾಹಿತಿ ತಗೊಂಡಿವಿ. ಆ ಸೆಕ್ಯೂರಿಟಿ ಗಾರ್ಡ್ ಇರ್ತಕ್ಕಂಥವನು ರೈತನ ಮಗನೇ.
ಅವನ್ ಪಾಪ ಅವನ್ ಸಂಬಳಕ್ಕೆ ಇರುವುದಲ್ಲಿ
ಆ ಏಜೆನ್ಸಿನ ಏನಪ್ಪಂತಂದ್ರೆ ಬಂದ್ ಮಾಡಿಸ್ಬೇಕಂಬುದು ನಂದೊಂದು ಮನವಿ. ಏಜೆನ್ಸಿ ಯಾರಿದ್ದಾರೆ, ಸೆಕ್ಯೂರಿಟಿ ಏಜೆನ್ಸಿ ಏನಿದೆ,
ನೋಡಿ, ಸೆಕ್ಯೂರಿಟಿ ಅವನಲ್ಲಿ ಮಾಲೀಕ ಎಲ್ಲಿದ್ದಾನೆ, ಕೆಲಸ ಮಾಡ್ತಾನೆ.
ಅದಕ್ಕೆ ಹೇಳ್ತಾ ಇರೋದು ಅಧ್ಯಕ್ಷರೇ, ಏಜೆನ್ಸಿ ಏನಿದೆ, ಆ ಸೆಕ್ಯೂರಿಟಿ ಏಜೆನ್ಸಿ ಏನಿದೆ ಅವ್ರ ಮೇಲೆ ಏನಪ್ಪಂತಂದ್ರೆ ಕ್ರಮ ಜರುಗಿಸ್ಬೇಕಂಬುದು ನಂದೊಂದು ಏನಪ್ಪಂತಂದ್ರೆ ಮನವಿ.
ಮಾಲ್ ಓನರ್ ಏನ್ ಡೈರೆಕ್ಷನ್ ಕೊಡ್ತಾನೆ ನೋಡಿ. ಮಾಲ್ ಓನರ್
ಓನರು ಪ್ಲಸ್ ಏನಪ್ಪಂತಂದ್ರೆ ಸೆಕ್ಯೂರಿಟಿ ಏಜೆನ್ಸಿ.
ಏ ಅಲ್ರಿ, ಈಗ
ಅಧ್ಯಕ್ಷರೇ, ಈಗಾಗಲೇ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದು ಮನವಿ ಮಾಡಿದ್ದಿದೆ, ಅವ್ರ ಮೇಲೂ FIR ಮಾಡಬೇಕು.
ಅಲ್ಲ
ಓಕೆ
ಯಾರು ಮಾಲಕರಿದ್ದಾರೆ, GT ಮಾಲಕರು ಏನ್ಪತ್ತಂದ್ರೆ ಅವ್ರ ಮೇಲೂ FIR ಮಾಡಿ ಏನ್ಪತ್ತಂದ್ರೆ ಕ್ರಮ ಆಗ್ಬೇಕು. ಈ ಏಜೆನ್ಸಿ ಏನಿದ್ದಾರೆ ಅವ್ರ ಮೇಲೂ ಏನ್ಪತ್ತಂದ್ರೆ ಕ್ರಮ ಆಗ್ಬೇಕು. ರೈತರಿಗೆ ಏನ್ಪತ್ತಂದ್ರೆ ಒಂದು ಮನೋಬಲ ಹೆಚ್ಚತಕ್ಕಂತ ಕೆಲಸ ಸರ್ಕಾರ ಮಾಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತೀನಿ.
ಮಾನ್ಯ ಸಭಾಧ್ಯಕ್ಷರೇ, ಅದೇ ನಾನು
ಅರೆ ಅವ್ರ ಮೇಲೆ ಮಾಡಬಾರ್ದು ಅಂದ್ರೆ ಅವ್ರ ಮೇಲೂ ಮಾಡಬೇಕು, ಏಜೆನ್ಸಿ ಮೇಲೆ.
ಅಧ್ಯಕ್ಷರೇ,
ಅಬ್ಬಾಯ್ ಅಬ್ಬಾಯ್ ಅವರೇ,
ಅದನ್ನೇ ಹೇಳ್ತಕ್ಕಂಥದಣ್ಣ, ಏಜೆನ್ಸಿ ಮೇಲೂ ಕ್ರಮ
ಅಣ್ಣ ಅಶೋಕಣ್ಣ ಅಶೋಕಣ್ಣ
ಅಬ್ಬಾಯ್ ಅಬ್ಬಾಯ್, ಅಲ್ಲಿ ನೀವು ಯಾಕೆ ಮಾತಾಡ್ತೀರಿ?
ಜರುಗಿಸ್ಬೇಕಂತ ಹೇಳೋದು, ಏಜೆನ್ಸಿ ಮೇಲೂ ಮಾಡಬೇಕು, ಅದನ್ನೇ ಹೇಳ್ತಾ ಇರೋದು ಅಧ್ಯಕ್ಷರೇ.
ನಿಮ್ಗೆ ಏನಾಗಿದೆ ಇಲ್ಲಿ? ಅಲ್ಲಿ ಮಾಲ್ ಅಲ್ಲಿ ಸಮಸ್ಯೆ, ಇಲ್ಲಿ ನಿಮ್ಮ ಸಮಸ್ಯೆ. ಈಗ ಕೂತ್ಕೊಳ್ಳಿ ಅಮ್ಮ.
ಸದಸ್ಯರ ಸಮಸ್ಯೆ ಮಾಡ್ತಾ ಇದ್ದಾರೆ, ಏಜೆನ್ಸಿ ಮೇಲೆ ಮಾಡ್ಬೇಕು, ಯಾಕೆ ಮಾಡಬಾರ್ದು?
ಅವ್ರು ನೀವು ಯಾಕೆ ಮಾತಾಡ್ತೀರಿ?
ಮಾನ್ಯ ಸಭಾಧ್ಯಕ್ಷರೇ, ಅದೇ ನಾನು ನಮ್ಮ ಹಳೆ ಕಮಿಷನರ್ ಹತ್ರ, BBMP commissioner ಹತ್ರ ಏನಿದಕ್ಕೆ ಪರಿಹಾರ ಅಂತ ಕೇಳಿದೆ. ಸರ್ಕಾರಕ್ಕೆ ಅಧಿಕಾರ ಇದೆ ಅಧ್ಯಕ್ಷರೇ, ಅವನಿಗೆ 7 ದಿವಸಗಳ ಕಾಲ ಅವನ ಮಾಲನ್ನ ಮುಚ್ಚಿಸುವಂಥದ್ದು ಕಾನೂನು ಪ್ರಕಾರ ಏನಿದೆ ಅವನಿಗೆ ಇಮಿಡಿಯೇಟ್ ಅವನ ಮೇಲೆ ಕ್ರಮ ತಗೊಂಡು ಮುಚ್ಚಿಸುವಂಥ ಕೆಲಸ ಮಾಡ್ತೀವಿ ಸಭಾ.
ಓಕೆ, ಈಗ ಸೂಕ್ತ ಉತ್ತರ, ಈಗ ಒಂದು ಸಲಹೆ ಮತ್ತು ಸೂಚನೆ ಕೊಟ್ಟ ಆಕ್ಷನ್ ತಗೊಳ್ತೇವೆ ಅಂತ ಹೇಳಿ ಮಧ್ಯಾಹ್ನದ ಮೇಲೆ ಸ್ಪಷ್ಟವಾದ ಉತ್ತರ ನಮಗೆ ಬರ್ತದೆ. ಅದು ಆದಷ್ಟು ಏನು ನಿಮ್ಮ ಹೇಳಿದ್ದೀರಿ ಆದಷ್ಟು ಬೇಗ ಆಕ್ಷನ್ ಆಗಲಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಈಗ ನಾವು
ಸನ್ಮಾನ್ಯ ಅಧ್ಯಕ್ಷರೇ, ನಾವು ನಿಲುವಳಿ ಸೂಚನೆಯನ್ನ ಕೊಟ್ಟಿದ್ದೀರಿ. SCP ಮತ್ತು TSP ಬಗ್ಗೆ ನಿಲುವಳಿ ಸೂಚನೆಯನ್ನ ಬೆಳಗ್ಗೆ ನಾವು ಕೊಟ್ಟಿದ್ದೀರಿ. ಕೊಟ್ಟಿದ್ದೀರಿ. ದಯವಿಟ್ಟು ಇದು ಬಹಳ ಇಂಪಾರ್ಟೆಂಟ್.
ಇಲ್ಲಪ್ಪ,
ರಾಜ್ಯ ಸರ್ಕಾರ ಏನು
ಒಂದ್ ಸೆಕೆಂಡ್. ಈಗ ನೀವು ನಿಲುವಳಿ ಸೂಚನೆ ಕೊಟ್ಟಿದ್ದೀರಿ,
ಕೊಟ್ಟಿದ್ದೀರಿ ಸರ್.
ಮಾನ್ಯ ಅಧ್ಯಕ್ಷರೇ, ನಿಮ್ ಗಮನಕ್ಕೆ ಇನ್ನೊಂದು ವಿಷಯ ತಗೊಂಡ್ ಬರ್ತಾ ಇದ್ದೇವೆ. ಅದು ಟೈಮಿಂಗ್ ಏನಿದೆ
ಆಯಿತು.
ಇಲ್ಲಪ್ಪ, ಅವ್ರು ಮಾತಾಡ್ತಾರೆ ಬಿಡಿ.
ಅಲ್ಲ, ಒಂದ್ ನಿಮಿಷ.
ಮಾತಾ ಏನ ಕ್ವಶನ್ ಮಾಡಿದ್ರೆ ಮಾತಾಡಿ.
ಅಲ್ಲಿ ಸಬ್ಜೆಕ್ಟೇ ಬರಲಿಲ್ಲಲ್ಲ. ಒಂದು ಸೆಕೆಂಡ್ ಅಲ್ಲಪ್ಪ, ಅವ್ರು ಕೊಟ್ಟದೆಲ್ಲಿದೆ?
ಅವ್ರೇನ ಅಬ್ಜೆಕ್ಷನ್ ಮಾತಾಡಿದ್ರೆ, ಅವ್ರು ಅಬ್ಜೆಕ್ಷನ್ ಮಾಡಿದ್ರೆ ಮಾಡೋಣ. ಅದೇ ಅಬ್ಜೆಕ್ಷನ್ ಮಾಡಿದ್ರೆ ನಾವು ಮಾಡೋಣ.
ಈಗ ಇವತ್ತು ಎರಡು ಇದು ಬಂದಿದೆ. ಯಾವುದು? ಎರಡು ನಿಲುವಳಿ ಸೂಚನೆ ಬಂದಿದೆ. ಒಂದು ತಾವು ಕೊಟ್ಟಿದ್ದೀರಿ, ಇನ್ನೊಂದು ತಮ್ಮದು ಬಹುಶಃ ಇವತ್ತು ಪರಿಶಿಷ್ಟ ಜಾತಿ ಪಂಗಡದವರ ಅಭಿವೃದ್ಧಿ ಉಪಯೋಜನೆಗಳಿಗೆ ಮೀಸಲು ಹಣವನ್ನು ಇವತ್ತು ಗ್ಯಾರಂಟಿಗೆ ಬಳಸಿದ ಅದರ ಬಗ್ಗೆ, ಅವ್ರದ್ದು ನೀಟ್ ಬಗ್ಗೆ. ಅದಕ್ಕಾಗಿ ಬಹುಶಃ ಇದು ಎರಡು ಕೂಡ ಇವತ್ತು ನಾನು ನಿಲುವಳಿ ಸೂಚನೆಗೆ ಬರುವುದಿಲ್ಲ. ನೀವು ಎರಡನ್ನು ಕೂಡ ನಾನು 69 ಚರ್ಚೆಗೆ ನಾನು ಕನ್ವರ್ಟ್ ಮಾಡಿ ಕೊಡ್ತೇನೆ. ಫಸ್ಟ್ ನಿಮಗೆ ನಿಮ್ಮದಕ್ಕೆ ಕೊಡ್ತೇನೆ.
ಕನ್ವಿನ್ಸ್ ಆಗಿ ನಾವು ಹೇಳ್ತೀವಿ, ವಿವರಣೆ ಕೊಡ್ತೀವಿ, ಕನ್ವಿನ್ಸ್ ಆಗ್ಬೇಕಲ್ಲ ನೀವು.
ಅಲ್ಲ ಅಲ್ಲ, ಹೇಳಿದ್ದೇನಲ್ಲ,
5 ನಿಮಿಷ ಅಷ್ಟೇ,
ಅಲ್ಲ ಬೇಡ, ಕೊಟ್ಟಿದ್ದೇನಲ್ಲ. ಈಗ
ಅಧ್ಯಕ್ಷರೇ, ನೀಟ್ ಬಗ್ಗೆ ನಾವೊಂದು 69 ಕೊಟ್ಟಿದ್ದೀವಿ
5 ನಿಮಿಷ ಅಲ್ಲ, ನಾನು ಮಾತಾಡ್ತೀನಿ. ಆಮೇಲೆ ನೀವು 69 ಕನ್ವರ್ಟ್ ಮಾಡ್ಬಿಡಿ ಅದನ್ನ. ಅದೇ ಅದನ್ನ
ಬಗ್ಗೆ, ನೀಟ್ ಬಗ್ಗೆ ಒಂದು 4 ದಿನಕ್ಕೆ ಮುಂಚೆನೆ
ಯಾವಾಗ ಕೊಟ್ಟಿದ್ದೀರಿ? ಯಾವಾಗ ಕೊಟ್ಟದ್ದು? ಯಾವಾಗ? ಅದು ಯಾವುದು 69 4 ದಿವಸ ಮುಂಚೆ ಅದು ಕೊಟ್ಟಿದ್ದೀರಿ.
ಚರ್ಚೆ ಮಾಡಲ್ಲ.
ಕೊಟ್ಟಿದ್ದೀವಿ ಅಧ್ಯಕ್ಷರೇ, ಸೈನ್ ಮಾಡಿ.
ನಾನು ಕಚೇರಿಗೆ ಬನ್ನಿ, ನಾನು ತೆಗೆದು ನೋಡ್ತೇನೆ.
ಆಯ್ತು. ನೀಟ್ ವಿದ್ಯಾರ್ಥಿಗಳಿಗೆ ಇಂಪಾರ್ಟೆಂಟ್.
ಸನ್ಮಾನ್ಯ ಅಧ್ಯಕ್ಷರೇ, ನಾವು ನಿಲುವಳಿ ಸೂಚನೆಯನ್ನ ಕೊಟ್ಟಿದ್ದೀರಿ. ನಮಗೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಸರ್ಕಾರ ಬಂದ ಮೇಲೆ ಈ 5 ಗ್ಯಾರಂಟಿಗಳನ್ನ ನಾವು ಕೊಡ್ತೀರಿ ಅಂತೇಳಿ, 5 ಗ್ಯಾರಂಟಿಗಳನ್ನ ನಮ್ದು ಇದು ಘೋಷಣೆ, ಇದನ್ನ ಮಾಡೇಬೇಕು.
ಮುಗಿಸ್ಬಿಡ್ತೀನಿ ಅಷ್ಟೇ,
ಅಲ್ಲಲ್ಲ,
ಸಭಾಧ್ಯಕ್ಷರೇ, ತಾವು 69 ಅವಕಾಶ
2 ನಿಮಿಷ, 5 ನಿಮಿಷದ ಮೇಲೆ ಒಂದ್ ಸೆಕೆಂಡ್ ತಗೊಳಲ್ಲ.
ಇಲ್ಲಿ ನೀವು ಯಾಕೆ ಮಾತಾಡ್ತೀರಿ?
ಕೊಟ್ಟಾಯ್ತಲ್ವಾ? ತಾವು ಅವಕಾಶ ಕೊಟ್ಟಾಯ್ತಲ್ವಾ?
ಆಯ್ತು, ಕೂತ್ಕೊಂಡು. ಈಗ ನನ್ನ ಕೆಲಸವೂ ಕೂಡ ನೀವು ಮಾಡುದು, ಇವರ ಕೆಲಸವೂ ಕೂಡ ನೀವು ಮಾಡುದು, ನಿಮ್ಮ ಕೆಲಸವೂ ಕೂಡ ನೀವು ಮಾಡುದು.
ಅಲ್ಲ, ಕೇಳ್ತಾ ಇದೀವಿ ಅಷ್ಟೇ.
ಕಡೆ ಇಲ್ಲಿ ಯಾರು ಬರುದವ ಬರುವಾಗೆ ಮಾಡಿ ನಾನು ಹೇಳಿದ್ರೆ ಕೇಳಿ ಈಗ.
ಕೊಟ್ಟಾದ್ಮೇಲೆ ಕೂಡ ಕೋರ್ಟ್ ಒಪ್ಕೊಂಡಾಗಿದ್ದೀರಾ, ಅದು ಕನ್ವಿನ್ಸ್ ಆಗಿದೆ.
ಆಯ್ತು, ಓಕೆ, ಕೂತ್ಕೊಳ್ಳಿ, ಸಮಾಧಾನ ಕೂತ್ಕೊಳ್ಳಿ. ಈಗ ನಾನು ಒಪ್ತೇನೆ. ವಿಚಾರ ಅಂತ ಹೇಳಿದ್ರೆ ನಿಮಗೆಲ್ಲ ಗೊತ್ತಿದೆ, ಒಂದು ನಿಲುವಳಿ ಸೂಚನೆ ಎಲ್ಲ ಕೂಡ ಇವತ್ತು ನಮ್ಮ ಕ್ವಶನ್ ಅಂತ ಬರುವಂಥದ್ದು. ಇವತ್ತು ನಾವು ಫಸ್ಟ್ ಚರ್ಚೆ ತಗೊಂಡಿದ್ದೇವೆ. ನನ್ನ ಸಲಹೆ ಏನಿದೆ, ನಾವು ಕೊಡ್ತೇವೆ, ಪ್ರಸ್ತಾವ ಮಾಡಲಿಕ್ಕೆ ಅವಕಾಶ ಕೊಡ್ತೇವೆ, ಇಲ್ಲ ಅಂತ ಹೇಳೋದಿಲ್ಲ. ಅವರಿಬ್ಬರಿಗೂ ಕೂಡ ಸ್ವಲ್ಪ ಅವಕಾಶ ಕೊಡ್ತೇನೆ. ಈಗ ಚರ್ಚೆ ಆಗಲಿ, ಕ್ವಶನ್ ಅವರ ತಕ್ಷಣ ನಿಮ್ಮ ಇನ್ನುಳಿದ ಸೂಚನೆ ತಗೊಂಡು ಪ್ರಸ್ತಾವ ಮಾಡ್ಲಿಕ್ಕೆ ಕೊಟ್ಟು ಕರ್ತೇವೆ.
ಮಧ್ಯಾಹ್ನ ಮೇಲೆ ಇರೋದು ಕ್ವಶನ್
ಅವ್ರಿಗೆ ಅದ ಮುಂಚೆ ನಾವು ಚರ್ಚೆ ತಗೊಳ್ಬೇಕಲ್ಲ, ಈ ನಿನ್ನೆ ಕಂಟಿನ್ಯೂ ಆಗಬೇಕಲ್ಲ.
ಇದೆ, ಅದ್ರ ಬಗ್ಗೆ ನಮ್ದೇನಿಲ್ಲ, ನೀವು ಚರ್ಚೆ ತಗೊಳ್ಳಿ.
ನಿಲುವಳಿ ಸೂಚನೆಯನ್ನ ನೀವು ಫಸ್ಟ್ ಅವರ್ ಅಲ್ಲಿ ತಗೊಳ್ಳದಲ್ಲೇ ಆಮೇಲೆ ತಗೊಳ್ತೀನಿ ಅಂದ್ರೆ ಹೆಂಗಾಗುತ್ತೆ ಸರ್?
ಕ್ವಶನ್ ಅವರ್ ಆದ ನಂತರ ತಗೊಳ್ಳುವಂಥದ್ದು ಇದೇ ನಮ್ಮ ಇದರಲ್ಲಿ.
ಎಲ್ಲಿದೆ ರೂಲ್ಸ್ ಅಲ್ಲಿ ಎಲ್ಲಿದೆ? ನೀವೆಲ್ಲಿ ತಗೊಳ್ಳಿ ತಗೊಳ್ಳಿ ತೆಗಿರಿ.
ಆಯ್ತು,
ಫಸ್ಟ್ ಅವರ್ ಅಲ್ಲಿ ನಿಲುವಳಿ ಸೂಚನೆ ತಗೊಳ್ಬೇಕು. ನಿಲುವಳಿ ಸೂಚನೆ ಅಂತ ಹೇಳಿದ್ರೆ ಸಾರ್ವಜನಿಕ ಮಹತ್ವದ ವಿಷಯಕ್ಕೆ ಸಂಬಂಧಪಟ್ಟಂತೆ.
ಕರೆಕ್ಟ್. ಅದನ್ನ ಈಗ ಚರ್ಚೆಗೆ ಈಗ ನೋಡಿ, ಮಹತ್ವದ ವಿಚಾರ ಸಂಬಂಧಪಟ್ಟಾಗೆ ನಾವು ಅದನ್ನು ಕನ್ವರ್ಟ್ ಮಾಡಿ ಕೊಟ್ಟಿದ್ದೇನೆ.
ಸಾರ್ವಜನಿಕ ಮಹತ್ವದ ವಿಷಯ ನೀವು ಆಮೇಲೆ ತಗೋತೀನಿ ಅಂದ್ರೆ ಹೆಂಗಾಗುತ್ತೆ?
ನೀವೀಗ
5 ನಿಮಿಷ, 5 ನಿಮಿಷದ ಮೇಲೆ ಒಂದ್ ಸೆಕೆಂಡ್ ಮಾತಾಡಲ್ಲ.
ಅಲ್ಲಲ್ಲ, ಕನ್ವರ್ಟ್ ನೀವು ಆಮೇಲೆ ಮಾಡಿ ಸರ್. ನೀವು ಕನ್ವಿನ್ಸ್ ಆದ ನಂತರ ಕನ್ವರ್ಟ್ ಮಾಡಿ.
ಒಂದ್ ಸೆಕೆಂಡ್ ನೀವು ನೋಡಿ, ಗಡಿಯಾರ ನೋಡ್ಕೊಳ್ಳಿ, 5 ನಿಮಿಷ ಅಷ್ಟೇ.
ಅಲ್ಲ
ಗಡಿಯಾರ ನೋಡಿ 5 ನಿಮಿಷ ಒಂದ್ ಸೆಕೆಂಡ್ ಮಾತಾಡಲ್ಲ.
ಅಲ್ಲ, ನಾನು ಕೇಳುದು
ಅದನ್ನ ನೆಕ್ಸ್ಟ್ ಅವರು ಸುನೀಲ್ ಅವರು, ನೀವು 69 ಕನ್ವರ್ಟ್ ಮಾಡಿದ್ಮೇಲೆ ಸುನೀಲ್ ಅವ್ರು ಮಾತಾಡ್ತಾರೆ, ನಾನೇನ್ ಮಾತಾಡಲ್ಲ, ಸುನೀಲ್ ಅವ್ರು ಮಾತಾಡ್ತಾರೆ ಅಷ್ಟೇ.
ಅಲ್ಲ, ನನಗೆ 5 ನಿಮಿಷ ನಿಮ್ಗೆ ಏನು ಸಿಗ್ತದೆ ಮಾತಾಡಿ?
ನಿಮ್ಗೆ ಕನ್ವಿನ್ಸ್ ಮಾಡಕ್ಕಷ್ಟೇ, ಕನ್ವಿನ್ಸ್ ಮಾಡಕ್ಕಷ್ಟೇ.
ಆಯ್ತು, ನಾನು ಹೇಳ್ತೇನಲ್ಲ, ಚರ್ಚೆ ನಾವು
ಮುಂದುವರಿಯ
ಅಲ್ಲಲ್ಲ,
ಮುಂದುವರಿಸುವ ಅಂತ
ನಿಲುವಳಿ ಸೂಚನೆ
ನಿಲುವಳಿ
ಹೇಳಿ.
ಹಾಗೆ ಮುಂದುವರಿಯಕ್ಕೆ ಅಷ್ಟೇ.
ಸೂಚನೆ ಅವ್ರ ವಿರೋಧ ಪಕ್ಷದ ನಾಯಕರು ಕನ್ವಿನ್ಸ್ ಮಾಡ್ಬೇಕಲ್ಲ ನಿಮ್ಗೆ.
ಒಂದ್ಸರಿ ಕನ್ವಿನ್ಸ್ ಮಾಡಕ್ ಕೊಟ್ಟಿದ್ದೀರಾ ನೀವು?
ಇಲ್ಲಿದೆ ಅಲ್ಲ, ಇದೆ ಇಲ್ಲಿ.
ನೀವು ಆ ಸ್ಥಾನದ ಮೇಲೆ ಕೂತ್ಕೊಂಡ್ಮೇಲೆ ಒಂದ್ಸರಿ ನಿಮ್ಮನ್ನ ಕನ್ವಿನ್ಸ್ ಮಾಡಕ್ ಕೊಟ್ಟಿಲ್ಲ. ಫಸ್ಟೇ ರೂಲಿಂಗ್ ಕೊಟ್ಬಿಡ್ತೀರ, ಕನ್ವರ್ಟ್ ಅಂದ್ಬಿಡ್ತೀರ, ಇಮಿಡಿಯೇಟ್ ಕನ್ವರ್ಟ್ ಎಲ್ಲ. ಅಟ್ಲೀಸ್ಟ್ ಇವತ್ತಾದ್ರು ಕೊಡಿ.
ನಾನು ನಿಮಗೆ ಸುಲಭ ಮಾಡುದು.
ನಾನು ಮಾತಾಡಲ್ಲ ಅಂತ ಹೇಳಿದ್ದೀನಲ್ಲ, ನಾನು ಮಾತಾಡಲ್ಲ, ಸುನೀಲ್ ಅವ್ರು ಮಾತಾಡ್ತಾರೆ ಅದನ್ನ.
ಓಕೆ,
ಸನ್ಮಾನ್ಯ ಅಧ್ಯಕ್ಷರೇ, ನಾವು ಈ ಒಂದು ಹಣ ಏನೇ SCP ಮತ್ತು STP ಈ ಒಂದು ಪದ ಏನೋ ಹೇಳ್ಬಾರ್ದು ಅಂತ ಹೇಳಿದ್ರಲ್ಲ, ಪರಿಶಿಷ್ಟ ವರ್ಗ ಪರಿಶಿಷ್ಟ ಪಂಗಡ, ಪಂಗಡ ಅಂತೇಳಿ ಬಂದ್ಬಿಡುತ್ತೆ ಅದು ಬಾಯಲ್ಲ, ಅದಕ್ಕೆ.
ಅನ್ಪಾರ್ಲಿಮೆಂಟರಿ ಅಲ್ಲ.
ಹಾ,
ನಿಮ್ನ ವರ್ಗಗಳು ನಿಮ್ನ ಪರಿಶಿಷ್ಟ ಜಾತಿ ಪರಿಶಿಷ್ಟರದ್ದು ಕರೆಕ್ಟಾಗಿ ಬಳಕೆ ಆಗೋದು. ವರ್ಗ ದಲಿತರು ಅಂತ ಅನ್ಆರ್ಗನೈಸ್ಡ್, ಡಿವೈಡೆಡ್, not United, ಅದು ಅರ್ಥ. ಇಲ್ಲಿ ಈ ವರ್ಗಗಳಿಗೆ ಅದು ಒಂದು ಹೇಳ್ಬಿಟ್ಟು ನಿಮ್ಗೆ ಗೊತ್ತಾಗ್ಲಿಲ್ಲ, ನನಗೆ ಗೊತ್ತಿರೋದು ನಿಮ್ಗೆ ಹೇಳ್ತಾ ಇದ್ದೀನಿ.
ಅದನ್ನೇ
ಎಸ್ ಸಿಸ್ ಅಂದ್ರೆ ಅದೊಂದು ಬಂಚು ಗ್ರೂಪ್, 101 ಜನ ಇದ್ದಾರೆ. ST ಅಂದ್ರೆ ಅನದರ್ ಗುಂಪು ಬಂಚು, ಅದರಲ್ಲಿ 50 ಇದ್ದಾರೆ.
ಬೇಡ ಬಿಡಿ, ಬೇಡ ಬೇಡ ಅಂತ ಇದ್ದಾರೆ, ಬೇಡ ಬೇಡ ಆಯ್ತು ಹೇಳಲ್ಲ.
ಅದಕ್ಕೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳು ಅನ್ನೋದು ನಮ್ಮ ಕಾನೂನಿನಲ್ಲಿ ಸಂವಿಧಾನದಲ್ಲಿ ಅದನ್ನ ಅಳವಡಿಕೆ ಮಾಡ್ಕೊಂಡಿದ್ದು ಲಿಸ್ಟು.
ಅಲ್ಲ,
ದಲಿತರು ಅಂದ್ರೆ ಅನ್ಪಾರ್ಲಿಮೆಂಟ್ರಿ ಅಲ್ಲ ಅದು, ಆದ್ರೆ ಅದನ್ನ Undivided, not United, ಅನ್ಆರ್ಗನೈಸ್, ಆ ಥರ ಪದಗಳು.
ಇದು ಮೈನಸ್. ನಾ ಶುರು ಮಾಡ್ತೇನೆ ಮಾದೇವಪ್ಪನ.
ಅಲ್ಲ, ನಿಮ್ಗೆ ಕ್ಲಾರಿಫಿಕೇಶನ್ ಕೊಟ್ಟೆ.
ಇಲ್ಲ ಇಲ್ಲ ನೋಡಿ, ನಾನು ಒಪ್ಕೊಂಡಿದ್ದೀನಿ, ನಾವು ಪಾಲನೆ ಮಾಡ್ತೀರಿ, ನೀವೇನ್ ಹೇಳ್ತೀರೋ ಡಾಕ್ಟ್ರು ಪಾಲನೆ ಮಾಡ್ತೀರಿ, ಬಿಟ್ಬಿಡಿ. ನೀವೇ ನೋಡಿ, ನೀವೇ ಅಹಿಂದ ಅಂತ ಇಟ್ಕೊಂಡಿದ್ದೀರ, ಅದನ್ನೇ ನೀವೇ ಅದನ್ನ ಚೇರ್ಮನ್, ನೀವೇ ಅದನ್ನ ಹೆಸರು ಹೇಳಿ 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 ಮಾಡ್ಬಿಟ್ಟಿದ್ದೀರ ಬಿಡಿ.
Is not an unparliamentary word. ಈ ವರ್ಗಗಳಿಗೆ ನಾಮಕರಣ ಮಾಡಿರೋದು ಆ ಥರ ಅಂತ.
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ಈ 5 ಗ್ಯಾರಂಟಿಗೋಸ್ಕರ ಅವೈಜ್ಞಾನಿಕವಾಗಿ ಈ ಗ್ಯಾರಂಟಿಗಳನ್ನ ತಂದ್ರು.
ಸರಿ ಸರ್.
ಒಂದು ಚರ್ಚೆ ಆಗ್ಬೇಕಾಯ್ತು, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಜೊತೆ ಚರ್ಚೆ ಆಗ್ಬೇಕಾಯ್ತು, ತಜ್ಞರ ಜೊತೆ ಎಲ್ಲ ಚರ್ಚೆ ಮಾಡಿ ಬಡ್ಜೆಟ್ ಅಲ್ಲಿ ಯಾವ ರೀತಿ ಇದಕ್ಕೆ ಹಣ ವಿನಿಯೋಗ ಮಾಡಬೇಕು ಈ ತರದೆಲ್ಲ ಒಂದು ಚರ್ಚೆ ಆಗಿ ಅದಕ್ಕೆ ಮಾಡಿದ್ರೆ ಬಡ್ಜೆಟ್ ಅಲ್ಲೂ ಅದಕ್ಕೆ ಅನುದಾನ ಬರ್ತಾ ಇತ್ತು, ಸರಿಯಾಗಿ ಈ ತರದ ಮಿಸ್ಯೂಸ್ ಆಗ್ತಾ ಇರಲಿಲ್ಲ. ಇವತ್ತು ಸರ್ಕಾರ ಅವರು ನಾವು ಈ ಯೋಜನೆಯನ್ನ ಜಾರಿಗೆ ಮಾಡಬೇಕು, ಇದು ಮಾಡಿಲ್ಲ ಅಂದ್ರೆ ನಮ್ಮ ಅಸ್ತಿತ್ವನೇ ಹೋಗ್ತೈತೆ ಅಂತೇಳಿ ಈಗ ಇದು SC STಗಳ ಹಣ ಏನಿತ್ತು, SCP ಮತ್ತು TSP ಏನ್ ಹಣ ಇತ್ತು, ಅದನ್ನ ಕಳೆದ ಬಾರಿ 11,440 ಕೋಟಿ, ಈ ಬಾರಿ 14,730 ಕೋಟಿ, ಒಟ್ಟು 25,874 ಕೋಟಿ ಹಣವನ್ನ ಇವರು ಆ ಯಾವ ಸಮುದಾಯಕ್ಕೆ ಅವರ ರಸ್ತೆ ಮಾಡಬೇಕಾಯಿತು, ಅವರ ಅಭಿವೃದ್ಧಿ ಮಾಡಬೇಕಾಯಿತು, ಆ ಏರಿಯಾ ಡೆವಲಪ್ಮೆಂಟ್ ಆಗಬೇಕಾಯಿತು, ಆ ಕೊಳಚೆ ಪ್ರದೇಶ ಏನಿದೆ ಅದು ಬೇರೆ ಪ್ರದೇಶ ಆಗಿದೆ, ಆ ರೀತಿ ಆಗಬೇಕು ಅನ್ನೋ ಉದ್ದೇಶದಿಂದ ಮಾಡಿರುವಂಥದ್ದು. ಉದ್ದೇಶ ಏನಿದೆ, ಆ ಬಡಾವಣೆಗಳು ಬೇರೆ ಬಡಾವಣೆಗಳಿಗೆ ಸಮಾಂತರವಾಗಿ ಮೇಲ್ವರ್ಗದವರು ಏನು ವಾಸ ಮಾಡ್ತಾರೆ ಆ ವರ್ಗದ ಸಮಾಂತರವಾಗಿ ಬೆಳಿಬೇಕು. ನೀವು ಪ್ರತಿ ಸರಿನೂ ಅದನ್ನ ನೆಗ್ಲೆಕ್ಟ್ ಮಾಡ್ತಾ ಇದ್ದೀರಾ, ಕೊಡ್ತೀರಿ ಅಂತ ನೆಗ್ಲೆಕ್ಟ್ ಆಗಬಾರ್ದು. ಇದಕ್ಕೋಸ್ಕರ ಇಷ್ಟಣ ರಿಸರ್ವ್ ಅಂತೇಳಿ ಮಾಡಿರುವಂತ ಕಾಯ್ದೆ ಅದು. ಈ ಕಾಯ್ದೆನ ಗಾಳಿಗೆ ತೂರ್ಬಿಟ್ರಿ. ನಾನು ಹಾಗಾದ್ರೆ ನಿಮ್ಮನ್ನ ಸರ್ಕಾರನ ಕ್ವಶನ್ ಮಾಡ್ತೀನಿ, ಮಾದೇವಪ್ಪನವರೇ, ಸರ್ಕಾರನ ನೀವು ತಗೊಂಡಿದ್ದೀರಲ್ಲ ಈಗ SC ST ಅನ್ನ, ಅದಕ್ಕೋಸ್ಕರ ಮುಗ್ದೋಯ್ತು.
ನೀವು ಪ್ರಸ್ತಾನ ಮಾಡಿ, ನಾನು ಕ್ವಶನ್ ಮಾಡಿ ಅದ್ರಲ್ಲಿ ಉತ್ತರ
ಒಂದೇ ನಿಮಿಷ, ಇನ್ನೊಂದೇ ನಿಮಿಷ ಮುಗ್ದೋಯ್ತು, ಆಯ್ತಲ್ಲ. ಈಗ ಇನ್ನೊಂದು ಐಡಿಯಾ ಕೊಡ್ತೀನಿ ನಿಮ್ಗೆ, ಹೊಸ ಐಡಿಯಾ, ಈಸಿ ಆಗ್ತೈತೆ ನಿಮ್ಗೆ. ಹೆಂಗೋ ಈ SC ST ಹಣನ ತಗೊಂಬಿಟ್ಟಿದ್ದೀರ ಈಗ 25,000 ಕೋಟಿ. ಇನ್ನೊಂದು ಐಡಿಯಾ ಕೊಡ್ತೀನಿ, ಏನು ನಿಮ್ಗೆ ಬಡ್ಜೆಟ್ ಅಲ್ಲಿ ಒಂದು ನಯಾ ಪೈಸಾ ಖರ್ಚು ಬರಲ್ಲ. ಲಕ್ಷ್ಮಣ್ ಸವದಿ ಅವರೇ, ಲಿಂಗಾಯತರ ಅಭಿವೃದ್ಧಿ ನಿಗಮ ಐತೆ, ಒಕ್ಕಲಿಗರ ಅಭಿವೃದ್ಧಿ ನಿಗಮ ಐತೆ, ಬ್ರಾಹ್ಮಣ ಏನೇನೈತಲ್ಲ ಅದೆಲ್ಲ ತೆಗೆದುಬಿಡಿ, ತೆಗೆದು ಇದಕ್ಕೆ ಹಾಕೊಂಬಿಡಿ, ಈಸಿ. ಅವಾಗ ನಿಮ್ ಬಡ್ಜೆಟ್ ಅಲ್ಲಿ ಇದಕ್ಕೋಸ್ಕರ ಏನು ಕೂಡ ಅವಶ್ಯಕತೆನೇ ಬರಲ್ಲ ನಿಮ್ಗೆ. ಬರೀ ದಲಿತರ ಹಣ ಯಾಕೆ ತೆಗಿತೀರಾ, SC ST ಹಣ ಯಾಕೆ ತೆಗಿತೀರಾ, ಈ ಇವ್ರದ್ದು ತೆಗೆದ್ಬಿಡಿ, ಅವಾಗ ನಿಮ್ಗೇನು ಅವಶ್ಯಕತೆ ಬರ್ತದೆ ಬಡ್ಜೆಟ್ ಅಲ್ಲಿ? ಇದು ಮೋಸ, ಆ ಜನಾಂಗಕ್ಕೆ ಮಾಡ್ತಾ ಇರುವಂತ ಮೋಸ ಇದು, ವಂಚನೆ, ದ್ರೋಹ. ಇದನ್ನ ಜನಾಂಗ ಕ್ಷಮಿಸಲ್ಲ.
ಓಕೆ
ಅಭಿವೃದ್ಧಿಗೋಸ್ಕರ ಇಟ್ಟಿರೋದು. ನೀವು ಸುಮ್ಮನೆ ಅವ್ರಿಗೆ 2,000 ಕೊಡಿ, 3,000 ಕೊಡಿ ಪ್ಯಾಕೆಟ್ ಅಲ್ಲಿ ಹಾಕಕ್ಕಲ್ಲ. ಅವ್ರು ತಗೊಂಡು 2,000 ತಗೊಂಡು ರೋಡ್ ಮಾಡ್ತಾರ, ಅಲ್ಲಿ ಕುಡಿಯೋ ನೀರ್ ಮಾಡ್ತಾರ.
ಶುದ್ಧ ವಾಟರ್ ಕೊಡ್ತೀರಾ ಅವ್ರಿಗೆ? ನೀವು 2000 ತಗೊಂಡು ಅವ್ರ ಜಾಬ್ಗೆ ಹಾಕೊಂಡು ಹೋದ್ರೆ ಏನೋ ಎನ್ಕರೇಜ್ ಮಾಡ್ತಾ ಇದ್ರಿ ನೀವು.
ಆಯ್ತಪ್ಪ, ಯತ್ನಾಳ್ ಕೂತ್ಕೊಳ್ಳಿ.
ಅದಕ್ಕೋಸ್ಕರ ಅಧ್ಯಕ್ಷರೇ,
ಆಯ್ತು, ಕೂತ್ಕೊಳ್ಳಿ. ಆಯ್ತು, ಮುಗಿಸ್.
ಇದು ಸರಿ ಇಲ್ಲ ಅಧ್ಯಕ್ಷರೇ, ಸರಿ ಇಲ್ಲ.
ನೀವು ಕೂತ್ಕೊಳ್ಳಿ.
ಅವರು ಇದನ್ನ ಪ್ರತಿಭಟಿಸಿ ರಾಜೀನಾಮೆ ಕೊಡ್ಬೇಕು ಅವರು.
ಇದು ಆ ಜನಾಂಗಕ್ಕೆ ಮೀಸಲಿಟ್ಟಣ, ಯಾವುದೇ ಕಾರಣಕ್ಕೂ ಈ ಹಣ ಬೇರೆ ಕಡೆ ಹೋಗ್ಬಾರ್ದು.
ಸನ್ಮಾನ್ಯ ಅಧ್ಯಕ್ಷರೇ,
ಓಕೆ,
ಇದು ಇವತ್ತು ಕೂಡ ನಾವು ಹೋರಾಟ ಮಾಡ್ತಾ ಇದ್ದೀರಿ, ಹೊರಗಡೆನೂ ಕೂಡ ಇವತ್ತು
ಅಧ್ಯಕ್ಷರೇ,
ಆಯ್ತು.
ಹೋರಾಟ ಮಾಡ್ತಾ ಇದ್ದೀರಿ. ಇದು ದಯವಿಟ್ಟು ತಾವು ನಿಲುವಳಿ ಸೂಚನೆಗೆ
ಸನ್ಮಾನ್ಯ ಅಧ್ಯಕ್ಷರೇ,
ಈಗ ಇದನ್ನು ನಿಲುವಳಿ ಸೂಚನೆ ಅದನ್ನು
ಅನುಮತಿ ಕೊಡಬೇಕು ಅಂತ ಹೇಳ್ತಾ ಇದ್ದೀನಿ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಒಂದ್ ನಿಮಿಷ.
ತಗೊಳ್ಳದೆ ಮುಂದೆ ಅದನ್ನು ಶಿಕ್ಷಣ ಕಂಡು ಚರ್ಚೆ ಮಾಡಿ ಅವಕಾಶ ಕೊಡ್ತೇನೆ. ಈಗ ನಿನ್ನೆ ಚರ್ಚೆ ಪ್ರಾರಂಭ ಮಾಡಿ. ಇಲ್ಲ ಇಲ್ಲ, ಒಂದು ನಿಮಿಷ. ಮತ್ತೆ ನೀವು ಯಾಕೆ ಅವರು ನೀವು ಚರ್ಚೆ ನಾನು ಏನ್ ಮಾಡ್ಲಿ? ಅವ್ರು ಏನು ಹೇಳ್ತಾರೆ ಅದಕ್ಕೆ ನೀವು ಉತ್ತರ ಕೊಟ್ಟರೆ ಆಗ್ತದೆ. ಅವರು ನಿಮ್ಮ ಕಂಟ್ರೋಲ್ ಅವರ ಕೈಯಲ್ಲಿದೆಯಾ? ಅವ್ರ ಮಾತು ನೀವು ಎದ್ದೇಳಲಿಕ್ಕೆ ಕೂತ್ಕೊಳ್ಳಿ. ಈಗ ನಿಮ್ಮ ಕಂಟ್ರೋಲ್ ನೀವು ಮಾಡಿ.
ಶುರು ಮಾಡಿ, ಶುರು ಮಾಡು ಅಧ್ಯಕ್ಷರೇ, ಇಲ್ಲ ಅಂದ್ರೆ ಅವ್ರು ಅಧ್ಯಕ್ಷರೇ ಅಂತ ಹೇಳಿ ಅವ್ರು ಮಾತಾಡ್ತಾರೆ.
ಮೇಲು ಜಾತಿ ಕೀಳು ಜಾತಿ ಅನ್ನೋದು ಇಲ್ಲ, ಅದು ಅನ್ಪಾರ್ಲಿಮೆಂಟ್ರಿ.
ಹೇಳಪ್ಪ, ಮಾತಾಡಿ ಮಾತಾಡಿ, ನೀನು
ಓಕೆ
ಮುಂದುವರಿದವರು ಮತ್ತು ಹಿಂದುಳಿದವರು ಅಂತ. ಮೇಲು ಜಾತಿ ಕೀಳು ಜಾತಿ ಅನ್ಪಾರ್ಲಿಮೆಂಟ್ರಿ.
ಓಕೆ, ಆಯ್ತು
ಮೊನ್ನೆ ನಮ್ಮ ಸದಸ್ಯರಿಗೆ ಗೊತ್ತಿಲ್ಲ, ನಾನು ಕಾನ್ಸ್ಟಿಟ್ಯೂಷನ್ ಇರೋದನ್ನ ಅವ್ರ ಗಮನಕ್ಕೆ ತರ್ತಾ ಇದ್ದೀನಿ.
ಆಯ್ತು ಸಚಿವರೇ.
ಅದು
ಮಾನ್ಯ ಅಧ್ಯಕ್ಷರೇ,
ಈಗ ಲೇಟ್ ಆಗಿದೆ.
ಅದು ಆಗ್ಬೋದು, ಶೋಷಿತರು ಇದ್ದೇ ಇದೆ.
ಮಂತ್ರಿಗಳೇ ಕೂತ್ಕೊಳ್ಳಿ, ಮೆಲ್ಲ
ಅಧ್ಯಕ್ಷರೇ,
ಅಲ್ಲಲ್ಲ,
ಸ್ಟಾರ್ಟ್.
ಅಧ್ಯಕ್ಷರೇ,
ತಿಳ್ಕೊಬೇಕಲ್ಲ, ಮೇಲ್ಜಾತಿಯವರು ಕೀಳು ಜಾತಿಯವರು ಅಂದ್ರೆ ಅದು
ನೀವು ಇದೇ ಚರ್ಚೆ ಮಾಡಿದ್ರೆ ನಿನ್ನೆ ಚರ್ಚೆ ಕಂಟಿನ್ಯೂ ಆಗ್ಬೇಕು, ಮಂತ್ರಿಗಳು ಉತ್ತರ ಕೊಡ್ಬೇಕು.
ಅಧ್ಯಕ್ಷರೇ,
ಅನ್ಪಾರ್ಲಿಮೆಂಟ್ರಿ.
ಆಯ್ತು, ತಾವು ಹೇಳಿದಾರಲ್ಲ,
ಅಧ್ಯಕ್ಷರೇ,
ತಾವು ಕೂಡ
ಅಧ್ಯಕ್ಷರೇ,
I understand.
ಹೇಳ್ಬೇಕು.
ಅಧ್ಯಕ್ಷರೇ, ಅಧ್ಯಕ್ಷರೇ,
ಈಗ ಯಾವ್ಯಾವ ಶಬ್ದ ಉಪಯೋಗ ಮಾಡ್ಬೇಕು ಅನ್ನೋದು ಒಂದು ಇದು ಕೊಟ್ಟು ಬಿಡ್ರಿ
ಮಾನ್ಯ ಅಧ್ಯಕ್ಷರೇ, ಬೇರೆ
ಅಧ್ಯಕ್ಷರೇ,
ನೀವು ಮಾತಾಡಿ.
ವಿಷಯ ಮಾತಾಡಕ್ ಬರ್ಬೇಡ್ರಿ.
ಅಧ್ಯಕ್ಷರೇ,
ಹರೀಶ್ ಕೂತ್ಕೊಳ್ಳಿ.
ನಾವು ಅದನ್ನೇ ಬಳಕೆ ಮಾಡ್ತೀವಿ.
ದಯವಿಟ್ಟು ಒಂದೇ ನಿಮಿಷ,
ಇದು
ಅಲ್ಲ ಅಲ್ಲ, ಎಲ್ಲ ಒಂದೇ ನಿಮಿಷ
ಒಂದೇ ನಿಮಿಷ.
ಯಾವುದು ಬಳಕೆ ಮಾಡಬಾರ್ದು ಅನ್ನುವಂಥದ್ದು ಒಂದು
ಮಾತಾಡೋದು, ಮತ್ತೆ ಕೂತ್ಕೊಳ್ಳೋದಿಲ್ಲ ಅಷ್ಟೇ.
ಇಲ್ಲ ಇಲ್ಲ, ಮಾದೇವಪ್ಪನವರ ಕಳಕಳಿ ಅರ್ಥ ಮಾಡ್ಕೋಬೇಕು.
ಲಿಸ್ಟ್ ಕೊಡಿ. ಹಾ, ಕರೆಕ್ಟ್ ರೀ. ಅದು ಕೊಟ್ರೆ ನಾವು ಸುಧಾರಣೆ ಮಾಡ್ಕೊಲಿಕ್ಕೆ ಅನುಕೂಲ ಆಗ್ತದೆ.
ಮಾದೇವಪ್ಪನವರ ಅಲ್ಲ
ಯತ್ನಾಳ್ ಕೂತ್ಕೊಳ್ಳಿ.
ತಾವು ಸಮಾಜ ಕಲ್ಯಾಣ ಇಲಾಖೆಯಿಂದಲೇ ಕೊಡುವಂತ ವ್ಯವಸ್ಥೆ ಮಾಡ್ರಿ.
ಸರ್, ಸಭಾ ಅಧ್ಯಕ್ಷರೇ, ಅಧ್ಯಕ್ಷರೇ.
ಹರೀಶ.
ಆಯ್ತು, ಯಾಕೆ ಡೆಪ್ಯೂಟಿ ಲೀಡರ್ ಮಾತಾಡ್ತಾ ಇರಲಿ. You start.
ಮಾನ್ಯ ಅಧ್ಯಕ್ಷರೇ, ಇವಾಗ ನೀವು ವಾಲ್ಮೀಕಿ ನಿಗಮದ ಹಗರಣದ ಬಗ್ಗೆ ನಮಗೆ ಮಾತಾಡಕ ಅವಕಾಶ ಮಾಡಿಕೊಟ್ಟಿರಿ.
ಓಕೆ,
ಆದ್ರೆ ನಾವು ವಿರೋಧ ಪಕ್ಷವಾಗಿ ಯಾವ ವಿಷಯಗಳನ್ನ ನಿಮ್ಮ ಮುಂದೆ ಇಡಬೇಕು, ಸದನದ ಮುಂದೆ ಇಡಬೇಕು.
ಆಯ್ತು. ಅದು ಒಂದ್ ಸೆಕೆಂಡ್. ಈಗ ಒಂದ್ ಸೆಕೆಂಡ್ ಇಲ್ಲಿ ಕೇಳಿ. ಬಂಗಾರಪ್ಪ, ಮಧು ಅವರೇ, ಸುಧಾಕರ್, ಈಗ ನಾವು ಚರ್ಚೆ ಹೊತ್ತು ಪ್ರಾರಂಭ ಮಾಡ್ತಿದ್ದಾರೆ. ಮುಖ್ಯಮಂತ್ರಿ ಇವತ್ತು ಉತ್ತರ ಕೊಡಬೇಕಾಗ್ತದೆ. ನಾನು ನೀವು ಆದಷ್ಟು ಸಂಕ್ಷಿಪ್ತವಾಗಿ ಎಲ್ಲ ಹೇಳಿದ ವಿಚಾರ ಇರುವಂಥದ್ದು ಇದರಲ್ಲಿ ಅದನ್ನು ತಾವು ಹೇಳಿ. ನಾನು ಆಡಳಿತ ಪಕ್ಷದ ಕೇಳಿದಿಷ್ಟೇ, ಅವ್ರು ಮಾತಾಡೋಕೆ ತಾವೇನು ಕೂಡ ಡಿಸ್ಟರ್ಬ್ ಮಾಡಲಿಕ್ಕೆ ಯಾರು ಕೂಡ ಹೋಗಬೇಡಿ. ತಾವು ಕೂಡ ಡಿಸ್ಟರ್ಬ್ ಮಾಡೋ ರೀತಿಯಲ್ಲಿ ಕೂಡ ಮಾತಾಡಲಿಕ್ಕೆ ಕೂಡ ಹೋಗಬೇಡಿ. ಯಾಕಂದ್ರೆ ನೀವು ನಿನ್ನೆ ಆ ಕಡೆ ಈ ಕಡೆ ಚರ್ಚೆ ಮಾಡಿ ಕೇಳ್ತಾನೆ ಇಲ್ಲ, ಯಾರ್ಯಾರು ಏನು ಮಾತಾಡೋದು. ಅದಕ್ಕಾಗಿ ಮಾತ್ರ ನಾನು ಸ್ವಿಚ್ಚನ್ನು ಯಾರು ಏನು ಮಾತು ಅರ್ಥ ಆಗುದಿಲ್ಲ. ಆ ಸಂದರ್ಭದಲ್ಲಿ ಯಾರು ಒಬ್ಬರು ಮಾತಾಡೋಕೆ ಎಲ್ಲಿ ಕೂಡ ಬಂದ್ ಮಾಡಲಿಲ್ಲ. ಪರಸ್ಪರ ಇಲ್ಲಿಂದ 70 ಜನ, ಇಲ್ಲಿಂದ 70 ಜನ ಮಾತಾಡುವಾಗ ಏನು ಗೊತ್ತಾಗುದು, ಯಾರಿಗೆ ಗೊತ್ತಾಗುದು ಅಂತ ಹೇಳಿದಾಗಲೇ ಅದನ್ನು ತಾತ್ಕಾಲಿಕ 2-3 ನಿಮಿಷಕ್ಕೆ ಮಾತ್ರ ನಾವು ಅದನ್ನು ಉಪಯೋಗ ಮಾಡುವಂಥದ್ದು. ಅದನ್ನು ತಾವು ಆದಷ್ಟು ಸಂಕ್ಷಿಪ್ತವಾಗಿ ವಿಚಾರಣೆ ಹೇಳಿ ಅವ್ರಿಗೆಲ್ಲ ಮಾತನ್ನೆಲ್ಲ ಕೇಳಿಕೊಂಡು ಅದು ಉತ್ತರ ಕೊಡುವಾಗ ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾರೆ.